Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, thula rashi february 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರಿಗೆ ಏನೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. 5 ಫೆಬ್ರವರಿ 2025 ಬುಧವಾರ ರಥಸಪ್ತಮಿ. ಎಲ್ಲರೂ ಕೂಡ ಓಂ ಸೂರ್ಯದೇವಾಯ ನಮಃ ಅಂತೇಳಿ ಸೂರ್ಯನನ್ನ ಪ್ರಾರ್ಥನೆ ಮಾಡಿ. ಹಾಗಾದ್ರೆ ನದಿ ಸ್ನಾನ ಕೂಡ ಮಾಡೋದನ್ನ ಮರಿಬೇಡಿ. 11/2/2025 ಬುಧ ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 12 ಫೆಬ್ರವರಿ 2025 ರವಿ ಕೂಡ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 27 ಫೆಬ್ರವರಿ 2025 ಬುಧ ಕುಂಭ ರಾಶಿಯಿಂದ ಮತ್ತು ಮೀನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಫೆಬ್ರವರಿ ತಿಂಗಳಲ್ಲಿ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ನಿಮಗೆಲ್ಲ ಗೊತ್ತಿದೆ, ಈಗ ಗುರುಬಲ ಅಂತೂ ಇಲ್ಲ, ಆದ್ರೆ ಮಂಗಳ ಮತ್ತು ಚಂದ್ರ ಒಂದೇ ದಿಕ್ಕಿನಲ್ಲಿ ಒಂದೇ ತತ್ವದಲ್ಲಿ ಸಂಚಾರ ಆಗ್ತಾ ಇರುವಂಥದ್ದು. ವಾಯು ತತ್ವದಲ್ಲಿ ಮಂಗಳ ಇದ್ದಾನೆ. ನಿಮ್ಮ ಜನ್ಮ ರಾಶಿ ಚಂದ್ರ ಕೂಡ ವಾಯು ರಾಶಿ, ಇದು ತುಲಾ ರಾಶಿ. ಹಾಗಾದ್ರೆ ನಿಮಗೆ ಹಠಮಾರಿತನ ಇರುತ್ತೆ, ಗೆಲುವು ಸಾಧಿಸಬೇಕು ಅನ್ನೋದಿರುತ್ತೆ, ಮತ್ತೆ ಶೀಘ್ರ ಕೋಪ ಕೂಡ ಬರುತ್ತೆ. ಕೋಪವನ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಆಮೇಲೆ ತುಲಾ ರಾಶಿ ಜಾತಕರಿಗೆ ಸೂರ್ಯ ಯಾವ ರೀತಿ ಫಲ ಕೊಡ್ತಾನೆ? ನಿಮ್ಮ ರಾಶ್ಯಾಧಿಪತಿಯಾದಂಥ ಶುಕ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಶುಕ್ರ ಆರನೇ ಮನೆಯಲ್ಲಿ ಗೋಚಾರ, ಆರನೇ ಮನೆ ಅಂದಾಗ ದುಸ್ಥಾನ ಅಂತೀವಿ. ಶುಕ್ರ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ, ನಿರಾಸೆ ಉಂಟಾಗಬಹುದು ಫೆಬ್ರವರಿ ತಿಂಗಳು. ಯಾಕೆ ವಿಡಿಯೋ ಮೊದಲೇ ಆಗ್ತಾ ಇದ್ದೀನಿ ಅಂದ್ರೆ ಕೆಲವೊಂದು ವಿಷಯದಲ್ಲಿ ನೀವು ಎಚ್ಚರವನ್ನ ವಹಿಸ್ಬೇಕು. ಸೋಲು ಉಂಟಾಗಬಹುದು, ಕಲಹ ವ್ಯಾಜ್ಯಗಳು ಉಂಟಾಗಬಹುದು, ಇನ್ನು ಮರಣ ಉಂಟಾಗಬಹುದು, ಇತರರ ಜೊತೆ ಶತ್ರುತ್ವ ಉಂಟಾಗಬಹುದು. ನಿಮಗೆ ಯಾರು ಸಲಹೆ ಕೊಡ್ತಾರೋ ಸಲಹೆಗಾರರಿಂದಲೇ ನಿಮಗೆ ತೊಂದರೆ ಉಂಟಾಗಬಹುದು, ಮೂತ್ರಕೋಶ ತೊಂದರೆ ಉಂಟಾಗಬಹುದು, ಇನ್ನು ಕೆಲವರಿಗೆ ಅಪಘಾತಗಳಾಗಬಹುದು, ಸಂಕಟಗಳಿಗೆ ಬಲಿಯಾಗಬಹುದು, ಮೋಸದಿಂದ ಕಳೆದುಕೊಳ್ಳುವ ಸಾಧ್ಯತೆಗಳಿದೆ. ಎಚ್ಚರ. ಕೆಟ್ಟ ಸ್ನೇಹಗಳಿಗೆ ಒಳಗಾಗಿ ಖರ್ಚು ಮಾಡಿಕೊಂಡು ನಷ್ಟವನ್ನು ಅನುಭವಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಈ ವಿಷಯದಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳಿ, ಜಾಗ್ರತೆಯನ್ನು ವಹಿಸಿ. ಅದು ಸ್ವಯಂಕೃತ ಅಪರಾಧ. ಯಾಕಂದ್ರೆ ಕೆಟ್ಟವ್ರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋದು ಒಂದು ವಿವೇಚನೆ ಇಲ್ಲದೆ ಇರುವಂತಹ ವಿಚಾರ ಆಗುತ್ತೆ. ಶುಕ್ರ ಉಚ್ಚ ಸ್ಥಾನಕ್ಕೆ ಹೋಗ್ತಿದ್ದಾನಲ್ಲ ಗುರುಜಿ, ಆದ್ರೂ ಗೋಚಾರದಲ್ಲಿ ಆರನೇ ಮನೆ, ಅದು ರಾಹುವಿನ ಜೊತೆಯಲ್ಲಿ, ಬಹಳ ಎಚ್ಚರವಾಗಿರ್ಬೇಕು ತುಲಾ ರಾಶಿ ಜಾತಕರು ಫೆಬ್ರವರಿ 2025. ಆಮೇಲೆ ಸೂರ್ಯ ಪಂಚಮ ಭಾವದಲ್ಲಿ ಸಂಚಾರ. ಪಂಚಮ ಭಾವದಲ್ಲಿ ಸೂರ್ಯ ಮತ್ತು ಶನಿ ಇಬ್ರು ಕೂಡ ಪಂಚಮ ಭಾವದಲ್ಲಿರೋದ್ರಿಂದ ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ, ಮಕ್ಕಳ ಜೊತೆ ವಿವಾದ ಉಂಟಾಗುತ್ತೆ, ತಾವು ಓದಿರುವ ವಿದ್ಯೆಯಿಂದನೇ ಧನ ಸಂಪಾದನೆ ಮಾಡಕ್ಕೆ ಅಡೆತಡೆಗಳು ಉಂಟಾಗ್ಬೋದು, ತಾಯಿಯ ಧನ ಪ್ರಾಪ್ತಿಯಾಗಕ್ಕೆ ಅಡೆತಡೆಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಮೇಲೆ ಮಂಗಳ ಗ್ರಹ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮಂಗಳ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅನಾರೋಗ್ಯ ಅಥವಾ ಅಪಘಾತಗಳು ಉಂಟಾಗಬಹುದು. ಅದಕ್ಕೆ ಯಾರು ವೆಹಿಕಲ್ ಡ್ರೈವ್ ಮಾಡ್ತೀರಿ, ಬಹಳ ಎಚ್ಚರಿಕೆಯಿಂದ ಡ್ರೈವ್ ಮಾಡಬೇಕು. ಸ್ವಂತ ವಾಹನ ಇರ್ಬೋದು, ಇನ್ನೊಬ್ಬರು ಬಾಡಿಗೆ ವಾಹನ ಇರ್ಬೋದು. ತಂದೆಗೆ ಸ್ವಲ್ಪ ಕಷ್ಟ ಕಾಲ, ಮಾಂಸಖಂಡ ನೋವು, ಧಾರ್ಮಿಕ ವ್ಯಕ್ತಿಗಳಿಂದ ಶಾಪಗಳು ಬರ್ದೇ ಇರೋ ತರ ಇರಬೇಕು. ಯಾರ್ದು ಧಾರ್ಮಿಕ ವ್ಯಕ್ತಿಗಳಾಗ್ಲಿ, ದೇವಸ್ಥಾನಗಳಲ್ಲಾಗ್ಲಿ ಹೋಗ್ಬೇಕಾದ್ರೆ, ದೇವ್ರ ದರ್ಶನ ಮಾಡ್ಬೇಕಾದ್ರೆ ಗುರು ಹಿರಿಯರಿಗೆ ರೆಸ್ಪೆಕ್ಟು, ಅದೆಲ್ಲ ಬಹಳ ಹುಷಾರು. ಒಡವೆಗಳು ಕೂಡ ನಷ್ಟ ಆಗುವ ಸಾಧ್ಯತೆ ಇದೆ, ಎಚ್ಚರ. ಅನಾವಶ್ಯಕ ಪ್ರಯಾಣಗಳನ್ನ ಮಾಡಬೇಡಿ ತುಲಾ ರಾಶಿ ಜಾತಕರು. ಹಂಗಾದ್ರೆ ಈ ತಿಂಗಳು ಅಷ್ಟೊಂದು ಟೈಮು ಸರಿ ಇಲ್ಲ, ಅದಕ್ಕೆ ಸ್ವಲ್ಪ ಹುಷಾರಾಗಿರ್ಬೇಕು ತುಲಾ ರಾಶಿ ಜಾತಕರು. ಹಾಗಾದ್ರೆ ತುಲಾ ರಾಶಿ ಹಂಗಾರೆ ಏನು ಒಳ್ಳೇದಾಗಲ್ವಾ? ನಿಮ್ಗೇನ ಒಳ್ಳೆ ದಶಾಭುಕ್ತಿ ನಡೀತಾ ಇದ್ರೆ ಖಂಡಿತವಾಗ್ಲೂ ಶುಭ ಫಲ ಪ್ರಾಪ್ತಿಯಾಗತ್ತೆ. ಅಂದ್ರೆ ಸರ್ವಾಷ್ಟಕ ವರ್ಗಗಳಲ್ಲಿ ಕುಜ ಇರುವ ಜಾಗದಲ್ಲಿ ಮಂಗಳ ಗ್ರಹ ಹೆಚ್ಚು ಬಿಂದುಗಳನ್ನ ಕೊಟ್ಟಿದ್ರೆ ಖಂಡಿತವಾಗ್ಲೂ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಏನು ಶುಭ ಫಲ ಪ್ರಾಪ್ತಿಯಾಗುತ್ತೆ? ಶಕ್ತಿ ದೇವತೆಗಳಿಂದ ಅನುಕೂಲ ಆಗುತ್ತೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆ ದರ್ಶನ ಮಾಡೋದ್ರಿಂದ ನಿಮಗೆ ಅನುಕೂಲಗಳಾಗುತ್ತೆ. ಅದೇ ಇವಾಗ ಸೂರ್ಯ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಶನಿ ಕೂಡ ಕುಂಭರಾಶಿ, ಬುಧ ಕೂಡ ಕುಂಭರಾಶಿ. ಕುಂಭರಾಶಿಯಾಧಿಪತಿ ಶನಿ ಅಲ್ಲೇ ಇರೋದ್ರಿಂದ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ಲೇಬೇಕು, ಜಾಗ್ರತೆ. ಶೇರ್ ಮಾರ್ಕೆಟ್ ಅಲ್ಲಿ ಯಾರು ಕೂಡ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಹಣವನ್ನ ಈ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ಕಳ್ಕೊಳ್ಳುವ ಸಾಧ್ಯತೆಗಳಿದೆ ನೀವು ತುಲಾ ರಾಶಿ ಜಾತಕರು. ಹಂಗಾರೆ ಫೆಬ್ರವರಿ ತಿಂಗಳಲ್ಲಿ ಡೌನ್ ಟ್ರೆಂಡ್ ಎಲ್ಲಿವರೆಗೂ ನಡೀತಾ ಇರುತ್ತೆ? 22 ಫೆಬ್ರವರಿ 2025ವರೆಗೂ ಮಾರ್ಕೆಟ್ ನಿಫ್ಟಿ 50 ಡೌನ್ ಟ್ರೆಂಡ್ ಅಲ್ಲಿ ನಡೀತಾ ಇರುತ್ತೆ, ಎಚ್ಚರ.
ಎಲ್ಲರೂ ಕೂಡ ಹೊಸಬರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಹಾಗಾದ್ರೆ ಏನ್ ಮಾಡಬೇಕು ಪರಿಹಾರ ಅಂದ್ರೆ, ಓಂ ವೀರಭದ್ರಾಯ ನಮಃ ಅಂತೇಳಿ ವೀರಭದ್ರ ಸ್ವಾಮಿ ದರ್ಶನ ಮಾಡಬೇಕು, ಕಾಲಭೈರವೇಶ್ವರ ಸ್ವಾಮಿಯ ದರ್ಶನ ಮಾಡಬೇಕು, ರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ಆಗ ಗ್ರಹಗಳಿಂದ ಬರುವ ನೆಗೆಟಿವ್ ಎಫೆಕ್ಟು ತುಲಾ ರಾಶಿಯವ್ರಿಗೆ ಕಮ್ಮಿ ಆಗುತ್ತೆ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಸುಖ ಶಾಂತಿ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಜನವರಿ ತಿಂಗಳಲ್ಲೇ ಯಾಕೆ ವಿಷಯ ಎಲ್ಲ ಹೇಳಿದೀವಿ ಅಂದ್ರೆ, ಸ್ವಲ್ಪ ನೀವೆಲ್ಲ ಜಾಗ್ರತೆ ವಹಿಸ್ಬೇಕು, ಪರಿಹಾರಗಳನ್ನ ಮಾಡ್ಕೋಬೇಕು ಅಂತ. ವಿಡಿಯೋನ ನೀವು ಶೇರ್ ಮಾಡಿದ್ರೆ ಅನೇಕ ಜನಗಳಿಗೆ ಅನುಕೂಲ ಆಗುತ್ತೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಚತುರ್ವೇದಗಳು ನಮ್ಮ ಧರ್ಮವನ್ನ ನಾವು ರಕ್ಷಣೆ ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷತಃ, ವೇದದ ಮತ್ತೊಂದು ಅಂಗವೇ ಜ್ಯೋತಿಷ ಶಾಸ್ತ್ರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.